ಬೀಚನ್ನ ಹೇಗೆ ಕಳ್ಳತನ ಮಾಡಿದ್ರು ಎಂದು ನಿಮಗೆ ಗೊತ್ತಾ? ಈ ವಿಡಿಯೋದಲ್ಲಿ ಇಂತಹ ಎರಡು ಕಳ್ಳತನದ ಬಗ್ಗೆ ತಿಳಿದುಕೊಳ್ಳೋಣ. ನಂಬರ್ 1, ಮರ. 2002ರಲ್ಲಿ ಕೆಲವು ಕಳ್ಳರು ಕಾಡಿನಿಂದ 800 ವರ್ಷದ ಹಳೆಯ ಮರವನ್ನ ಕಡಿದು ಕಾಡಿನಿಂದ ಒಯ್ಯಲು ಯೋಚಿಸಿದರು. ಆದರೆ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಆ ಮರವನ್ನ ಪೂರ್ತಿಯಾಗಿ ಕಡಿಯಲು ಆಗದೆ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೊರಟು ಹೋದರು. ಆದರೆ ಫಾರೆಸ್ಟ್ ಗಾರ್ಡ್ಸ್ ಅದನ್ನ ನೋಡಿ ಯಾರದ್ದೋ ಮೇಲೆ ಬಿದ್ದರೆ ತೊಂದರೆಯಾಗುತ್ತೆ ಎಂದು ಪೂರ್ತಿಯಾಗಿ ಆ ಮರ ಕಟ್ ಮಾಡಿ ಪಕ್ಕದಲ್ಲೇ ಮರವನ್ನ ತಳ್ಳುತ್ತಾರೆ. ಆದರೆ ಅದನ್ನ ನೋಡಿದ ಆ ಕಳ್ಳರು ಸಿಕ್ಕ ಅವಕಾಶವನ್ನ ಬಿಡಬಾರದೆಂದು ಭಾವಿಸಿ ಆ ಮರವನ್ನ ತೆಗೆದುಕೊಂಡು ಹೋಗ್ತಾರೆ. ಆದರೆ ಇಲ್ಲಿಯವರೆಗೆ ಆ ಕಳ್ಳರು ಮರವನ್ನ ಹೇಗೆ ತೆಗೆದುಕೊಂಡು ಹೋಗಿದ್ದಾರೆಂದು ಇಲ್ಲಿಯವರೆಗೆ ಯಾರಿಗೂ ಗೊತ್ತಾಗಿಲ್ಲ. ನಂಬರ್ 2, ಬೀಚ್ ಕಳ್ಳತನ. ಈ ವಿಷಯವನ್ನ ನೀವು ನಂಬಲು ಸಾಧ್ಯನೇ ಇಲ್ಲ, ಆದರೆ ಇದು ನಿಜವಾಗಿಯೂ ಆಗಿರುವ ಘಟನೆ. ಈ ಬೀಚ್ನಲ್ಲಿ ವೈಟ್ ಸ್ಯಾಂಡ್ ಬಹಳ ಇರುತ್ತದೆ. ಇದು ಸಾಧಾರಣವಾದ ಉಸ್ಕಿಗಿಂತ ಬಹಳ ಕಾಸ್ಟ್ಲಿ ಇರುತ್ತದೆ. ಅದಕ್ಕಾಗಿಯೇ ಕಳ್ಳರು 400 ಫೀಟ್ ಆಳವನ್ನ ಅಗಿದು ಆ ಸ್ಯಾಂಡನ್ನ ಎಲ್ಲವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಅಷ್ಟು ಸ್ಯಾಂಡ್ ತೆಗೆದುಕೊಂಡು ಹೋಗಬೇಕಾದ್ರೆ ಮಿನಿಮಮ್ ಅಂದ್ರೆ 500 ಟ್ರಕ್ಗಳು ಬೇಕು. ಆದರೆ ಆ ಬೀಚ್ನ ಸುತ್ತ ಒಂದು ಟೈರ್ ಮಾರ್ಕ್ ಕೂಡ ಇಲ್ಲ. ಆದರೆ ಇಲ್ಲಿಯವರೆಗೆ ಆ ಸ್ಯಾಂಡನ್ನ ಹೇಗೆ ತೆಗೆದುಕೊಂಡು ಹೋಗಿದ್ದಾರೆಂದು ಯಾರಿಗೂ ಗೊತ್ತೇ ಆಗಲಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.